ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಮ್ಮ ಬಿಜಾಪುರದಾಗಂತೂ ಸಿಕ್ಕಾಪಟ್ಟೆ ಮಳಿ ನೋಡ್ರಿ. ಒಂದು ವಾಯ್ಸ್ ಓವರ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ಸತೆ ಪುರ್ಸೊತ್ತ ಇಲ್ರಿ. ಅಂದ್ರೆ ಅಷ್ಟು ಮಳಿ, ಮಳಿ ಜೊತೆ ಹೊರಗೆ ಶಬ್ದ, ಹಿಂಗಾಗಿ ವಾಯ್ಸ್ ಭಾಳ ಡಿಸ್ಟರ್ಬೆನ್ಸ್ ಆಗ್ಲಿಕತ್ತಿತ್ತು. ಅದ್ರ ಸಲುವಾಗಿ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಇವತ್ತು ಏಕಾದಶಿಯ ಶುಭಾಶಯಗಳು ಎಲ್ರಿಗೂ. ಯಾವ ಏಕಾದಶಿ ಗೊತ್ತದ? ಪುತ್ರದ ಏಕಾದಶಿ ಇವತ್ತು. ಹೆಸರೇ ಹೇಳ್ಬಿಡ್ತದ. ಅದು ಸಣ್ಣ ಸ್ಟೋರಿ ಅದ ಮಹಾಭಾರತದೊಳಗಿಂದು, ಹೇಳ್ತೀನಿ ರೀ. ನಾನು ಹೆಸರೆಲ್ಲ ಹೇಳಂಗಿಲ್ಲ, ಸುಮ್ಮ ಅದೇನು ಸ್ಟೋರಿ ಅಂತ ಹೇಳಿ ಹೇಳ್ತೀನಿ. ಮತ್ತು ಹೊರಗಿನ ಜನರು ಕೂಡ ಈ ಪುತ್ರದ ಏಕಾದಶಿಯನ್ನು ಆಚರಿಸೋದ್ರಿಂದ ಮಕ್ಕಳು, ಯಾರಿಗೆ ಮಕ್ಕಳು ಆಗಿರೋದಿಲ್ಲ ಅವರು ಪುತ್ರ ಸೌಭಾಗ್ಯ ಪಡೀತಾರ ಅಂಥೇಳಿ. ಅದ ಯಾವುದು ನಮ್ಮ ನಂಬಿಕೆ ಮೇಲೆ ನಿಂತದ. ಅದಕ್ಕೆ ಮಕ್ಕಳಿಗೆ ಬೇಕಾದವ್ರು ಅಷ್ಟೇ ಈ ಏಕಾದಶಿಯನ್ನು ಮಾಡಬೇಕೇನು ವ್ರತಾಚರಣೆ ಅಂತ ಏನಿಲ್ಲ. ಮಕ್ಕಳನ್ನು ಪಡೆದವರು ಕೂಡ ಮಕ್ಕಳಿಗೋಸ್ಕರ ಒಂದು ಮಕ್ಕಳಿಗೆ ಆಯುಷ್ಯ, ಆರೋಗ್ಯ, ವಿದ್ಯೆ, ಬುದ್ಧಿ ಎಲ್ಲದರ ಸಲುವಾಗಿಯೂ ನಾವು ಮಾಡೋದಿರ್ತದ. ಆಮೇಲೆ ನಮ್ಮ ಪುಣ್ಯವನ್ನು ಗಳಿಸಿಕೊಳ್ಳಿಕ್ಕೆ, ಸಾರ್ಥಕತೆಗಾಗಿ ಮತ್ತು ಆರೋಗ್ಯ ದೃಷ್ಟಿಯಿಂದ ಏಕಾದಶಿಯನ್ನು ಮಾಡಬೇಕು ಅಂತ ಹೇಳ್ತಾ, ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಹಂಗೆ ರಂಗೋಲಿ ಹಾಕೋತ, ನಮ್ಮ ಮನೆ ದೇವ್ರ ಪೂಜಾ ನೋಡ್ಕೋತ ಒಂದಿಷ್ಟು ಮಾತುಗಳನ್ನು, ಅಂದ್ರೆ ಇಷ್ಟೋ ತನಕ ಏನು ಮಾಡಿದ್ರಿ ಅಂತ ಕೇಳಲಿಕ್ಕೆ ಹೋಗ್ಬೇಡ್ರಿ. ಈಗ ಮುಂಜಾನೆಯ ಮಾತು, ಬಹಳ ಮಂದಿ ನಮ್ಮ ಫ್ಯಾಮಿಲಿಯರ್ಸ್ ಎಲ್ಲ ವೇಟ್ ಮಾಡ್ತಿರ್ತಾರೆ ಮುಂಜಾನೆಯ ಮಾತಿಗೋಸ್ಕರ. ಹಾಗೆ ಮುಂಜಾನೆಯ ಮಾತನ್ನು ಹೇಳ್ತಾ ರಂಗೋಲಿ ಕಂಪ್ಲೀಟ್ ಮಾಡಿ ನಮ್ಮ ಮನೆ ಪೂಜೆ ನೋಡೋಣಂತ್ರಿ. ಅಂದರೆ ಏಕಾದಶಿ ರಂಗೋಲಿಯನ್ನು ನೋಡೋಣಂತ. ಎಷ್ಟು ಚಂದದ ನೋಡ್ರಿ ಇದು. ಋಣ ಇದ್ರೆ ಬೆಟ್ಟದ ತುದಿಯಲ್ಲಿರುವ ಹಣ್ಣು ಕೂಡ ನಮ್ಮ ಪಾಲಾಗುತ್ತದೆ. ಋಣ ಇದ್ರೆ ಬೆಟ್ಟದ ತುದಿಯಲ್ಲಿರುವ ಹಣ್ಣು ಕೂಡ ನಮ್ಮ ಪಾಲಾಗುತ್ತದೆ. ಋಣ ಇಲ್ಲದೆ ಹೋದ್ರೆ ಅಂಗೈಯಲ್ಲಿರುವ ಹಣ್ಣು ಕೂಡ ಜಾರಿ ಬಿದ್ದು ಅನ್ಯರ ಪಾಲಾಗುತ್ತದೆ. ಇದು ಜೀವನ, ಇದುವೇ ಜೀವನ. ಏನೇ ಬರಲಿ, ಏನೇ ಹೋಗಲಿ, ನಮ್ಮನ್ನು ನಾವು ಪ್ರೀತಿಸುವುದನ್ನು ಬಿಡಬಾರ್ದು. ಸದಾ ಸಂತೋಷವಾಗಿರಬೇಕು. ನಮ್ಮ ಮನಸ್ಸು ಸಂತೋಷವಾಗಿರಲಿಕ್ಕೆ ಏನು ಬೇಕು ಅಂತಂದ್ರೆ, ಯಾವಾಗಲೂ ನಾವು ನಮ್ಮ ಜೀವನವನ್ನು ಬೇರೆಯವರಿಗೆ ಹೋಲಿಸಿಕೊಳ್ಳುವುದನ್ನು ನಿಲ್ಲಿಸಬೇಕು. ನಮ್ಮಲ್ಲಿ ನಾವು ಯಾವಾಗ ಸುಖದಿಂದ ಇರಬೇಕು, ಯಾವಾಗ ಖುಷಿಯಿಂದ ಇರಬೇಕು ಅಂತಂದ್ರೆ, ನಮ್ಮ ಮನಸ್ಸನ್ನು ಹೆಂಗೆ ಖುಷಿಯಾಗಿ ಇಡೋದು ಅಂತಂದ್ರೆ ಇದೇ ಒಂದೇ ಮಾರ್ಗ ನೋಡ್ರಿ. ಅಂದರೆ ಏನಿಲ್ಲ, ನಾವು ದೇವರಿಗೋಸ್ಕರ ಏನು ಮಾಡ್ತೀವಿ ಅಂದ್ರೆ ಹೆಚ್ಚು ಕಾಸ್ಟ್ಲಿ ಹೂ ತಂದು ಏರಿಸೋದು ಇದೆಲ್ಲ ಏನಿಲ್ಲ. ಒಂದು ತುಪ್ಪದ ಬತ್ತಿ ಹಚ್ಚಿಟ್ಟು ನಾವು ರಂಗೋಲಿ ಸೇವಾ ಇದು ಮಾಡಿ ಒಂದಿಷ್ಟು ಸ್ತೋತ್ರಗಳನ್ನು ಹೇಳಿದ್ರೆ ಸಾಕು, ಎಷ್ಟು ಆನಂದ, ಅದೆಷ್ಟು ಆನಂದ.
ಒಳ್ಳೆಯ ದಿನ ಬರಬೇಕೆಂದರೆ ಸ್ವಲ್ಪ ಕೆಟ್ಟ ದಿನಗಳ ಜೊತೆ ಕಾಲ ಕಳೆಯಲೇಬೇಕು. ಖಾಲಿ ಕುಳಿತಷ್ಟು ಖಾಲಿ ಯೋಚನೆಗಳು ಬರುತ್ತವೆ, ಕೆಟ್ಟ ಯೋಚನೆಗಳೇ ಜಾಸ್ತಿ. ಅದಕ್ಕಾಗಿ ಆದಷ್ಟು ಕೆಲಸದಲ್ಲಿಯೇ ನಿರತರಾಗಬೇಕು. ದುಡಿಮೆಯೂ ಆಗುತ್ತದೆ, ಬೇಕಿಲ್ಲದ ವಿಷಯಗಳಿಂದ ದೂರಾನೂ ಇರಬಹುದು. ಹೌದಿಲ್ರಿ? ಶಾಲೆಗೆ ಹೋಗುವಾಗ ಬರುವ ಭಾನುವಾರಕ್ಕೂ ಜವಾಬ್ದಾರಿ ಬಂದ ಮೇಲೆ ಬರುವ ಭಾನುವಾರಕ್ಕೂ ತುಂಬ ವ್ಯತ್ಯಾಸವಿರುತ್ತದೆ. ನೋಡ್ರಿ, ಎಷ್ಟು ಇದ್ರೊಳಗೆ ಅರ್ಥ ಅದ ನೋಡ್ರಿ. ನಾವು ಒಂದು ಶಾಲೆಗೆ ಹೋಗುವಾಗ, ಒಂದು ಆಫೀಸಿಗೆ ಹೋಗುವಾಗ, ಒಂದು ಜಾಬ್ ಮಾಡೋ ಹೊತ್ನ್ಯಾಗ ಭಾನುವಾರ ಸಂಡೇ ಅಂದ್ರೆ ಸಾಕು, ಅಷ್ಟು ಖುಷಿ ಸಿಗ್ತದ. ಜವಾಬ್ದಾರಿ ಬಂದ ಮೇಲೆ ಬರುವ ಭಾನುವಾರಕ್ಕೂ ತುಂಬ ವ್ಯತ್ಯಾಸವಿದೆ. ಅಂದ್ರೆ ಜವಾಬ್ದಾರಿ ಅಂಥೇಳಿ ಮನುಷ್ಯಾಗ ಬಂತು ಅಂತಂದ್ರೆ ಸಂಡೇ ಸತೇಕ ಯಾಕಪ್ಪ ಬಂತು, ಇವತ್ತೊಂದು ದಿವಸ ನಾವು ಕೆಲಸ ಮಾಡ್ತಿದ್ವಲ್ಲ ಅಂಥೇಳಿ ಅನಿಸ್ತದ. ನೋಡ್ರಿ, ಎಷ್ಟು ವ್ಯತ್ಯಾಸ ಶಾಲೆಯ ದಿನದ್ದು ಮತ್ತು ನಾವು ಜಾಬ್ ಮಾಡೋ ಹೊತ್ನ್ಯಾಗ ಬರುವ ಭಾನುವಾರಕ್ಕೂ ಮತ್ತು ಜವಾಬ್ದಾರಿ ಬಂದ ಮೇಲೆ ಬರುವ ಭಾನುವಾರಕ್ಕೂ. ಹಣವಿದ್ದರೆ ಏನು ಬೇಕಾದರೂ ಖರೀದಿಸ್ಬೋದು, ಆದರೆ ಇನ್ನೊಬ್ಬರ ಹೃದಯದಲ್ಲಿ ಜಾಗ ಖರೀದಿಸಲು ಸಾಧ್ಯವಿಲ್ಲ. ಅದಕ್ಕೆ ಬೇಕಾಗಿರುವುದು ಹಣವಲ್ಲ, ನಮ್ಮ ಉತ್ತಮವಾದ ವ್ಯಕ್ತಿತ್ವ. ಬದುಕಿನ ಬವಣೆಗಳಿಗೆ ನಮ್ಮತನವ ಬದಲಾಯಿಸದೆ ಬದುಕಿದರೆ ಬೆಲೆ ಬಹಳ. ಆಕಾರವೇ ಇಲ್ಲದಂತಹ ಕಲ್ಲನ್ನು ಕೆತ್ತಿ ಶಿಲೆಯಾಗಿ ಬದಲಾವಣೆ ಮಾಡಬಹುದು, ಆದರೆ ಅಹಂಕಾರವಿರುವಂತಹ ಮನುಷ್ಯನನ್ನು ಬದಲಾವಣೆ ಮಾಡಲು ಸಾಧ್ಯವೇ ಇಲ್ಲ ನೋಡ್ರಿ. ಖಾರಕ್ಕೂ ಅಹಂಕಾರಕ್ಕೂ ಒಂದೇ ವ್ಯತ್ಯಾಸ. ಖಾರಕ್ಕೆ ನಾವೇ ನೀರು ಕುಡಿಯಬೇಕು, ಅಹಂಕಾರಕ್ಕೆ ಕಾಲವೇ ನೀರು ಕುಡಿಸುತ್ತೆ. ಇಷ್ಟೇ ಜೀವನ ನೋಡ್ರಿ. ಕೆಲವು ಸಂಬಂಧಗಳೇ ಹಾಗೆ ಬಿಟ್ಟಿರಲಾರದಷ್ಟು ಬಿಗಿಯಾಗಿರುತ್ತವೆ. ಬಿಟ್ಟು ಕೊಡುವುದು ವಿಧಿಯಾಗುತ್ತದೆ. ಪ್ರತಿ ಸೋಲು ಗೆಲುವನ್ನ ಸರಿಯಾಗಿ ಹಂಚಿಕೊಳ್ಳುವ ಸಂಗಾತಿ ಸಿಕ್ಕರೆ ದಾಂಪತ್ಯ ಜೀವನ ಸುಖದ ಬಾಳು. ಹೌದಿಲ್ರಿ? ಎಷ್ಟು ಅರ್ಥಪೂರ್ಣ ಇರ್ತಾವ ನೋಡ್ರಿ. ಖರೇನೆ ಇವು ಥಾಟ್ಸ್ ಎಷ್ಟೋ ಮಂದಿ ಜೀವನದಲ್ಲಿ ಬೆಳಕನ್ನ ತರ್ತಾವ. ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ಯಾವುದ ಜೀವನಾನು ಕಷ್ಟನೇ ಅನ್ಸಂಗಿಲ್ರಿ. ಅದೇ ನೋಡ್ರಿ, ಎಷ್ಟು ಅರ್ಥಪೂರ್ಣವಾಗಿತ್ತು ನೋಡ್ರಿ ಇವತ್ತಿನ ಏಕಾದಶಿಯ ರಂಗೋಲಿ. ಮತ್ತು ಹಂಗೆ ನಾಳೆ ಏನು ದಾನ ಕೊಡಬೇಕು ಅದನ್ನು ಕೂಡ ಇಟ್ಬಿಟ್ಟಿರ್ತೀವಿ, ನೀವು ಕೂಡ ಇಡ್ತೀರಿ. ಮತ್ತು ನಿನ್ನೆ ಒಂದು ಪ್ರಶ್ನೆ ಇತ್ತು, ದಶಮಿ ತಿಥಿ ಹಾಕಿದ ರಂಗೋಲಿ ಏಕಾದಶಿ ತೆಗಿಬಾರ್ದೇನ್ರಿ ಅಂತ. ದಶಮಿ ತಿಥಿಗೆ ಹಾಕಿದ್ದು ತೆಗಿಬೋದು. ಏಕಾದಶಿ ದಿವಸ ನಾವೇನು ವಿಶೇಷ ಸೇವೆ, ಏಕಾದಶಿ ದಿವಸ ವಿಶೇಷ ಸೇವೆ ಅಂದರೆ ರಂಗೋಲಿ ಸೇವೆ ರೀ. ಅವತ್ತು ನಮ್ಗೆ ಯಾವ್ಯಾವ ರಂಗೋಲಿ ಬರ್ತಾವ ಸಾಕಷ್ಟು ಸಾರಿ ಹೇಳೇನಿ ನಾನು. ನಮ್ಗೆ ಹಂಗೆ ನೋಡಿರಿ ನೀವು ಮೊದಲಿನ ವಿಡಿಯೋಸ್, ಏಕಾದಶಿ ವಿಡಿಯೋಸ್ ನೋಡಿದ್ರಿ ಅಂದ್ರೆ ಗೊತ್ತಾಗ್ತದೆ.
ನಮ್ಗೆ ಯಾವ್ಯಾವ ರಂಗೋಲಿ ಬರ್ತಾವ, ಮಿನಿಮಮ್ ನಾನು ಏನಿಲ್ಲ ಅಂದರೂ ಶಂಖ ಚಕ್ರ ಒಂದು ಹತ್ತತ್ತು ಶಂಖ ಚಕ್ರ ಗದಾ ಪದ್ಮ ಸ್ವಸ್ತಿಕ ಇವೆಲ್ಲ ಸೀತಾ ಸೆರಗು ಇವೆಲ್ಲನೂ ಹಾಕಿದ್ರೆ ಏನು ಬರ್ತಾವೆ ಇಷ್ಟೂ ರಂಗೋಲಿ ಸಮರ್ಪಣೆ ಮಾಡೋದು. ಯಾಕಂದ್ರೆ ಉಪವಾಸ ಇರ್ತೀವಲ್ಲ ಆವತ್ತಿನ ದಿವಸ, ನಾವು ಏನು ಭಕ್ತಿಯಿಂದ ಮನಸ್ಸು ಕೊಟ್ಟು ರಂಗೋಲಿಯನ್ನು ಏನು ಹಾಕ್ತೀವಿ, ಮನಸ್ಸಿನೊಳಗೆ ದೇವರ ಧ್ಯಾನವನ್ನು ಮಾಡ್ಕೋತ ಹಾಕ್ತೀವಲ್ಲ, ಅದು ಸಂಪೂರ್ಣವಾಗಿ ದೇವರಿಗೆ ಮುಟ್ತದೆ. ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ಪೂಜಾ, ನಿನ್ನಿದ್ ನೋಡ್ರಿ ಇದು ಶಿವಮುಷ್ಟಿ ಪೂಜಾ. ನಿನ್ನಿದು ಶಿವಮುಷ್ಟಿ. ನಿನ್ನೆ ನಾನು ಸೀರೆ ಉಡಿಸೋದು ಲಕ್ಷ್ಮೀದೇವಿಗೆ ಆ ವಿಡಿಯೋ ಅಪ್ಲೋಡ್ ಮಾಡಿದೆ, ಹೀಗಾಗಿ ಇದು ಹಾಗೆ ಉಳೀತು. ಮತ್ತು ನಿನ್ನೆ ಶಿವಮುಷ್ಟಿ ಅಂದ ಕೂಡಲೇ ಎಲ್ಲರೂ ಒಂದೇ ಟೈಮ್ ಊಟ ಮಾಡೋದು, ಮತ್ತು ದಶಮಿ ತಿಥಿನೂ ಇತ್ತು, ಇಷ್ಟಾಗಿ ಎರಡೂ ಇತ್ತು. ಹಾಗಾಗಿ ಬೆಳಗ್ಗೆ ಮಕ್ಕಳಿಗೆ ಡಬ್ಬಿ ಮಾಡಿ ಕೊಡೋಣ ಅಂತ ತಿಳ್ಕೊಂಡು ಏನು ಮಾಡಿದ್ದೆ ಅದನ್ನು ಸ್ವಲ್ಪ ವಿಡಿಯೋ ಮಾಡೀನಿ. ಅವಲಕ್ಕಿ ಮಾಡಿ ಡಬ್ಬಿ ಕಟ್ಟಿದ್ ನೋಡ್ರಿ. ಮತ್ತು ಇವತ್ತಿನ ವಿಡಿಯೋ ಅನ್ಕೊಂಡ್ರಿ ಎಲ್ಲರೇ, ಇವತ್ತು ನಮ್ಮ ಮನೆ ಒಳಗೆ ನಾವು ಏನೂ ತಿನ್ನಂಗಿಲ್ಲ. ಮತ್ತು ಇದು ಈಗ ನೋಡ್ಲಿಕ್ಕತ್ತದ್ದು ನಿನ್ನಿದ ವಿಡಿಯೋ ರೀ. ಆ್ಯಕ್ಚುಲಿ ನಿನ್ನೆ ಇದೇ ಅಪ್ಲೋಡ್ ಆಗೋದಿತ್ತು, ಮತ್ತು ಎರಡೆರಡು ವಿಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ನೋಡಲಿಕ್ಕೂ ಕಷ್ಟ, ಮತ್ತು ಅಷ್ಟು ಯಾರು ಜನರು ನೋಡಂಗೂ ಇಲ್ರಿ. ನಮ್ಮ ಫ್ಯಾಮ್ಲಿಯರ್ಸ್ ನೋಡಲಿಕ್ಕೆ ಒಂದೇ ವಿಡಿಯೋ ನೋಡಲಿಕ್ಕೆ ಅವರಿಗೆ ಸಾಕಾಗಿ ಬಿಡ್ತದೆ, ಟೈಮ್ ಸಿಗಂಗಿಲ್ಲ ಮೇನ್. ಹಾಗಾಗಿ ನಾನು ಒಂದೇ ವಿಡಿಯೋನೇ ಅಪ್ಲೋಡ್ ಮಾಡಿದೆ. ಇದು ನಿನ್ನೆ ವಿಡಿಯೋ ಅವಲಕ್ಕಿ ಸೂಸ್ಲ, ನೀವೇನಂತೀರೋ ಗೊತ್ತಿಲ್ಲ, ಅದಕ್ಕೆ ಅವಲಕ್ಕಿ ಸೂಸ್ಲ ಮಾಡಿದ್ದೆ. ನಮ್ಮ ಮಕ್ಕಳು ಇಬ್ಬರು ಮತ್ತು ಸ್ಕೂಲಿಗೆ ಹೋದ್ರೆ ಕಾಲೇಜ್ಗೆ ಹೋದ್ರೆ ಒಮ್ಮೆ ಸಾಯಂಕಾಲ ಬರ್ತಾರೆ, ಅವರಿಗೆ ಇಲ್ಲಿಷ್ಟು ಟಿಫನ್ ಹಾಕಿಕೊಟ್ಟು ಮತ್ತು ಸಾಯಂಕಾಲ, ಯಾಕಂದರೆ ಏಕಾದಶಿ ಮತ್ತು ನೆಕ್ಸ್ಟ್ ಡೇನೇ ಏಕಾದಶಿ, ಅದಕ್ಕಿಷ್ಟು ಉಪವಾಸ ಇರ್ತದೆ. ಅದಕ್ಕೆ ಬೆಳಗ್ಗೆ ಏನದ ಅವರಿಗೆ ಅವಲಕ್ಕಿ ಸೂಸ್ಲ ಮಾಡಿಕೊಟ್ಟಿದ್ದೆ. ಅದರೊಳಗೆ ಶೇಂಗಾ ಕಡ್ಲಿ, ಹಸಿ ಕಡ್ಲಿ ಇದ್ದು ರೀ, ನೆನೆಸಿಟ್ಟಿದ್ದು ಹಸಿ ಕಡ್ಲಿ, ಟೊಮೆಟೊ, ಸೌತೆಕಾಯಿ, ಜೀರಿಗೆ, ಸಾಸಿವೆ, ಅರಶಿನ ಪುಡಿ, ಇಂಗು ಎಲ್ಲ ಹಾಕಿದ್ದೆ. ಕರಿಬೇವು ಕೂಡ ಹಾಕಿದ್ದು ನೋಡ್ರಿ. ಮತ್ತು ಇನ್ನೊಂದು ಇನ್ನು ದದಿ ವ್ರತ, ಮೊಸರಿನ ವ್ರತ ಸ್ಟಾರ್ಟ್ ಆಯ್ತು ರೀ ನಾಳೆಯಿಂದ. ಈಗ ಎಲ್ಲ ಕಾಯಿ ಪಲ್ಯಗಳು ಇಷ್ಟು ದಿವಸ ಬರ್ತಿರ್ಲಿಲ್ಲ, ಇನ್ನು ಕಾಯಿ ಪಲ್ಯಗಳು ಬರ್ತಾವ ನೈವೇದ್ಯಕ್ಕೆ. ಅದನ್ನು ಇನ್ನೊಂದು ಸರಿ ನಾಳೆ ನಿಮಗೆ ಮತ್ತೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಹಂಗೆ. ಮತ್ತು ಮೊನ್ನೆನೂ ಒಂದು 2-3 ಸರಿ ಅದನ್ನು ಹೇಳಿ ಆಗ್ಯದ. ನಮ್ಮಲ್ಲಿ ಯಾರು ಅದನ್ನು ಅಂತಾಪ್ರಿ ಮಾಡೋದಿಲ್ಲ ಅನ್ನಿಸ್ತದೆ. ಯಾಕಂದ್ರೆ ದ್ವಾದಶಿ ಅಡುಗೆ, ಹಬ್ಬದ ಅಡುಗೆಗಳನ್ನು ನೀವು ಚಂದ ಹೇಳಿದ್ದು ನೋಡಿದರೆ ಅನಿಸ್ತು, ಭಾಳ ಮಸ್ತ್ ಮಸ್ತ್ ಅಡುಗೆ ಮಾಡಿರ್ತೀರಿ, ಲಕ್ಷ್ಮೀದೇವಿ ಧನ್ಯ ಆಗಿರ್ತಾಳ. ಒಬ್ಬೊಬ್ಬರು ನಾವು ಕೂಡ ಮಾಡಂಗಿಲ್ಲ, ಹಿಂಗೆ ನಾನು ಎಷ್ಟೋ ಜನರು ಕೇಳ್ತೀರಿ ಅಂತ ಹೇಳಿ ಕೆಲವೊಂದು ಮಾಡಿರ್ತೀನಿ ಅಷ್ಟೇ. ಯಾಕಂದ್ರೆ ಇನ್ನೊಂದು ಏನ್ರಿ, ದೊಡ್ಡ ದೇವ್ರು ಯಾರ ಮನ್ಯಾಗ ಇರ್ತದೆ ಅಲ್ಲಿ, ಇಲ್ಲಿ ದೊಡ್ಡ ದೇವ್ರೆಲ್ಲ ನಮ್ಮ ಅತ್ತೆ ಮನೆ ಒಳಗದ ಅಲ್ಲಿ ಮಾಡ್ತಿರ್ತಾರೆ. ಇಲ್ಲಿ ನಮ್ಮ ಮನೆ ಒಳಗೆ ಲಕ್ಷ್ಮೀನಾರಾಯಣರ ಪೂಜೆ ಇವಿಷ್ಟೆಲ್ಲ ಮಾಡ್ತೀವಿ. ನೋಡ್ರಿ ಸೂಸ್ಲ ಎಷ್ಟು ಮಸ್ತ್ ಆತು. ಹಂಗೆ ಕೊತ್ತಂಬರಿ ಎಲ್ಲ ಹಾಕೀನಿ, ಕಲರ್ಫುಲ್ ಸೂಸ್ಲ. ಬರೀ ಪ್ಲೇನ್ ಆದ್ರೆ ತಿನ್ಲಿಕ್ಕೆ ಯಾರೂ ಒಲ್ಲೆ ಅಂತಾರ್ರಿ. ಅದಕ್ಕೆ ಕಲರ್ಫುಲ್ಲಾಗಿ ಆಯ್ತಂದ್ರು ಟೇಸ್ಟಿಯಾಗಿರ್ತದೆ ಅಂಥೇಳಿ ಎಲ್ಲರೂ ತಿಂತಾರೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇವತ್ತು ಏಕಾದಶಿ ಅದ, ನಮ್ಮ ಉಮಾ ಅವರ ಕಂಠದಿಂದ ಒಂದು ಚಂದ ಹಾಡು ಕೇಳಿದ್ವಿ ಅಂದ್ರೆ ಏನೋ ಸ್ಯಾಟಿಸ್ಫ್ಯಾಕ್ಷನ್, ನಮ್ಮದು ಏಕಾದಶಿ ಕಂಪ್ಲೀಟ್ ಆದಂಗೆ ಆಗ್ತದ, ಹೌದಿಲ್ರಿ?
ಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು ಬಂದನು ಭರದಿಂದ ಗರುಡ ವಾಹನನಾಗಿ ಬಂದ ಬಂದ ಭಕ್ತವೃಂದವ ನೋಡುತ್ತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ದುರುಳನಾದ ದುಶಾಸನ ಸಭೆಯೊಳು ತರುಣಿ ದ್ರೌಪದಿಯ ಸಿರೆಯ ಸೆಳೆಯಲು ಪರಮ ಕರುಣದಿಂದ ತರುಣಿಗಕ್ಷಯವಿತ್ತನು ದ್ವಾರಕಾಧಿಪತಿ ಶ್ರೀಪತಿ ಗೊಲೆಯುತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ ಶ್ರೀಹರಿತ ಬಂದ. ಅರಗಿನ ಮನೆಯಲ್ಲಿ ಪಾಂಡು ಕುಮಾರರು ಇರುತ್ತಿರೆ ಅವರಿಗೆ ಬಂದ ವಿಪತ್ತನು ಪರಿಹಾರವ ಮಾಡಿ ದ್ರುಪದನ ಪುರದೊಳು ಪರಮ ಹರುಷದಿಂದ ಮದುವೆಯ ಮಾಡಿದವ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತ ಬಂದ, ಶ್ರೀಹರಿತ ಬಂದ. ಗುಣನಿಧಿ ಪ್ರಾಣೇಶ ವಿಠಲನು ಬಂದ, ಘನಕರವಾದ್ಯ ವಿಶೇಷಗಳಿಂದ, ಝಣ ಝಣಕೆನ್ನುವ ಗೆಜ್ಜೆನಾದಗಳಿಂದ, ತಧಿಮಿ ಧಿಮಿಕೆಂದು ಕುಣಿಯುತ್ತ ಬಂದ ಬಂದ. ಗೋವಿಂದ ಮುಕುಂದ ನಿತ್ಯಾನಂದ ಬಂದ, ಶ್ರೀಹರಿತ ಬಂದ, ಶ್ರೀಹರಿತ ಬಂದ, ಶ್ರೀಹರಿತ ಬಂದ. ಹರೀಶ್.